ಎಲ್ರಿಗೂ ನಮಸ್ತೆ. ನಿಮ್ಗೆ ಇವತ್ತು ನಾನು ಒಂದು ಮೂರು ಟಿಪ್ಸ್ ನ ಕೊಡೋಣ ಅಂತ ಇಷ್ಟಪಡ್ತೀನಿ. ಅಂದ್ರೆ ಮೂರು ಲೆವೆಲ್ ಅಲ್ಲಿ ಏನು ಅಂದ್ರೆ, ಯೂಶಲಿ ನಾವು ಪ್ರಪಂಚದಲ್ಲಾಗಿರ್ಬೋದು, ಸ್ಪಿರಿಚುವಲ್ ಪ್ರಾಕ್ಟೀಷನರ್ಸ್ ಆಗಿರ್ಬೋದು, ಒಂದು ಕೆಲವೊಂದು ರೂಲ್ಸ್ ನ ನಾವು ಫಾಲೋ ಮಾಡ್ಲೇಬೇಕಾಗುತ್ತೆ. ಅದು ಕೇವಲ ನೀವು ಧ್ಯಾನ ಮಾಡೋದಕ್ಕಾಗ್ಲಿ ಅಥವಾ ಸ್ಪಿರಿಚುವಲ್ ಪಾತ್ ಅಲ್ಲಿ ಪ್ರೋಗ್ರೆಸ್ ಆಗೋದಕ್ಕಷ್ಟೇ ಅಲ್ಲದೆ, ನಾವು ಲೈಫಲ್ಲೂ ಕೂಡ ಈ ಕ್ವಾಲಿಟೀಸ್ ನ ಅಥವಾ ಈ ಚೇಂಜಸ್ ನ ಮಾಡ್ಕೊಂಡ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ನಾವು ಪಾಸಿಟಿವ್ ಆಗಿ ಪ್ರೋಗ್ರೆಸ್ ಆಗ್ಬೋದು. ಆ ಕಾರಣಕ್ಕೆ ಮೂರು ಲೆವೆಲ್ ನ ಹಂತದಲ್ಲಿ ನಾವು ಬದಲಾವಣೆಗಳನ್ನ ತಂದ್ಕೊಳ್ಬೇಕು. ಯಾವುದು ಅಂದ್ರೆ, ಒಂದು ಫಿಸಿಕಲ್ ಲೆವೆಲ್, ಮತ್ತೆ ಎಮೋಷನಲ್ ಲೆವೆಲ್, ಮತ್ತೆ ಮೆಂಟಲ್ ಲೆವೆಲ್ ಅಂತ ಕರಿತೀವಿ. ಏನು ನನ್ನ ಲೈಫಲ್ಲಿ ದಿನ ಮಾಡ್ತಿರೋ ಕೆಲಸದಲ್ಲೇ ಸ್ವಲ್ಪ ಬದಲಾವಣೆ ತಂದ್ಕೊಳ್ಳೋದು. ಏನಂದ್ರೆ ಫಿಸಿಕಲ್ ಲೆವೆಲ್ ಅಲ್ಲಿ ಎರಡು ರೀತಿ ಚೇಂಜಸ್ ಮಾಡ್ಕೊಳ್ಳೇಬೇಕು. ಮೊದಲನೇದು ಏನು ಅಂದ್ರೆ, ಈ ಬಾಡಿಗೆ ಸಂಬಂಧಪಟ್ಟಿದ್ದು. ಫಿಸಿಕಲ್ ಲೆವೆಲ್ ಅಂದ್ರೆ ನಾವು ತಿನ್ನುವಂತ ಊಟ, ಏನು ಆಹಾರಗಳನ್ನ ತಿಂತೀವಲ್ಲ ಅದ್ರಲ್ಲಿ ಮಸಾಲೆ ಅಂದ್ರೆ ಜಾಸ್ತಿ ಖಾರ ಇರುವಂತದ್ದು ಅಥವಾ ಜಾಸ್ತಿ ಉಪ್ಪಿರುವಂತದ್ದು, ಅಂದ್ರೆ ನಾವು ಹೇಳ್ತೀವಿ ರಾಜಸಿಕ್ ಫುಡ್ ಅಂತ. ಆ ರೀತಿಯ ಫುಡ್ ನ ನಾವು ಸ್ವಲ್ಪ ಕಡಿಮೆ ಮಾಡ್ತಾ ಬರ್ಬೇಕು. ಕೆಲವೊಬ್ರಿಗೆ ತುಂಬಾ ಖಾರ ತಿನ್ನೋ ಸ್ವಭಾವ ಇರುತ್ತೆ, ಅಥವಾ ಕೆಲವೊಬ್ರಿಗೆ ತುಂಬಾ ಮಸಾಲೆ ಐಟಮ್ಸ್ನೇ ತಿಂತಿರ್ತೀರಾ, ಅಥವಾ ಜಂಕ್ ಫುಡ್ನೇ ತಿಂತಿರ್ತೀರಾ. ಇದು ಎಲ್ಲಾ ಕಡೆ ಈಗ ಫೇಮಸ್ ಆಗಿದೆ, ನಿಮ್ಮ ಊಟದ ಡಯಟ್ ನ ಚೇಂಜ್ ಮಾಡಿ ಅಂತ. ಇದು ನಿಮ್ಮ ಫಿಸಿಕಲ್ ಲೆವೆಲ್ ಅಲ್ಲಿ ಚೇಂಜ್ ಮಾಡೋದ್ರಿಂದ ಆಧ್ಯಾತ್ಮಿಕವಾಗೂ ಇದು ಕನೆಕ್ಟೆಡ್ ಇರುತ್ತೆ. ಯಾಕಂದ್ರೆ ನಿಮ್ಗೆ ಇದು ಎಲ್ಲವೂ ಕೂಡ ಈ ಮೂರು ಹಂತಗಳು ಇಂಟರ್ಲಿಂಕ್ ಆಗಿದೆ. ಅದನ್ನ ನಿಮ್ಗೆ ಮುಂದೆ ಗೊತ್ತಾಗುತ್ತೆ ಹೋಗ್ತಾ. ಫಸ್ಟ್ ಸ್ಟೆಪ್ ಫಿಸಿಕಲ್ ಲೆವೆಲ್ ಅಲ್ಲಿ ನೀವು ತಿನ್ನುವಂತ ಊಟದಲ್ಲಿ ಅಂದ್ರೆ ಒಂದು ಸ್ಪೂನು ಖಾರ ತಿನ್ನೋ ಜಾಗದಲ್ಲಿ ಮುಕ್ಕಾಲ್ ಸ್ಪೂನ್ ನ ಖಾರ ತಿನ್ನಿ ಅಂತ ಹೇಳೋದು. ಅಂದ್ರೆ ಸಡನ್ ನ ಕಂಪ್ಲೀಟ್ ನಿಲ್ಸಿದ್ರೆ ಅದು ಕೂಡ ಪ್ರಾಬ್ಲಮ್ ಆಗುತ್ತೆ. ಆ ರೀತಿ ಆ ಸ್ವಭಾವನ ನೀವು ಬಿಡ್ತಾ ಬನ್ನಿ. ಸೆಕೆಂಡ್ ಲೆವೆಲ್ ಫಿಸಿಕಲ್ ರಿಲೇಟೆಡ್ ಅಂದ್ರೆ ಮೇನ್ ಆಗಿ ಎಲ್ರು ಕೂಡ ಹೈಡ್ ಮಾಡುವಂಥದ್ದು ಒಂದು ಕಾಮ ಮತ್ತೆ ಇನ್ನೊಂದು ಭಯ. ವಿವೇಕಾನಂದ್ರೆ ಹೇಳ್ತಾರೆ, ನೀನು ಮನುಷ್ಯನ ದೇಹದ ಅಂತ ಮೀರ್ಬೇಕಂದ್ರೆ ನೀನು ಲಸ್ಟ್ ಮತ್ತೆ ಫಿಯರ್ ನ ಕ್ರಾಸ್ ಮಾಡ್ಲೇಬೇಕು ಅಂತ. ಆ ಕಾರಣಕ್ಕೆ ಈ ದೇಹದ ಸ್ವಭಾವನೆ ಅದು ಆ ಕಾಮ ಅನ್ನೋದು, ಅಂದ್ರೆ ಲಸ್ಟ್. ಆ ಎನರ್ಜಿನ ನಾವು ಆದಷ್ಟು ಮಾಡರೇಟ್ ಆಗಿ ಯೂಸ್ ಮಾಡ್ಬೇಕು. ಕಂಪ್ಲೀಟ್ ನಿಲ್ಸಿದ್ರು ಕೂಡ ನಾವು ಆ ಲೆವೆಲ್ ಅಲ್ಲಿ ಇಲ್ಲ, ಅಥವಾ ಕಂಪ್ಲೀಟ್ ಅದನ್ನ ನಾವು ಇನ್ವಾಲ್ವ್ ಆಗಿ ಆ ಪ್ರಾಣಿ ಹಂತಕ್ಕೆ ಹೋಗೋದು ಕೂಡ ತಪ್ಪು. ಆ ಕಾರಣಕ್ಕೆ ಹೇಳ್ತಾರೆ, ಕಾಮ ಅನ್ನೋದು ನೀವು ಒಂದು ಚಾನಲೈಸ್ ಮಾಡಿದ್ರೆ ಆ ಎನರ್ಜಿ, ಆ ಕುಂಡಲಿನಿ ಅಂತ ಹೇಳ್ತೀವಿ, ಅಂದ್ರೆ ಕೆಳಗಡೆ ಇರುವಂತ ಎನರ್ಜಿನ ನೀವು ಊರ್ಧ್ವಮುಖವಾಗಿ ಹರಿಸಿದ್ರೆ ಅದೇ ನಿಮ್ಗೆ ಓಜಸ್ ಆಗಿ ಬದಲಾಗುತ್ತೆ ದೇಹದಲ್ಲಿ. ಅದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಮುಂದೆ ತಿಳ್ಕೊಳ್ಳೋಣ. ಆ ಕಾರಣಕ್ಕೆ ಎಲ್ರೂ ಕೂಡ ಇದನ್ನ ಸೀಕ್ರೆಟ್ ಟಾಪಿಕ್ ಅಂತ ಇಡೋ ಬದಲು ನೀವು ಈ ಎನರ್ಜಿನ ಅಥವಾ ಈ ನಿಮ್ಮಲ್ಲಿರುವಂತ ಕಾಮದ ಆಸೆಗಳನ್ನ ಮಾಡರೇಟ್ ಆಗಿ ಅಂದ್ರೆ ಮಧ್ಯಮ ಮಾರ್ಗದಲ್ಲಿ ನಡ್ಸ್ಕೊಂಡೋಗಿ. ಕಂಪ್ಲೀಟ್ ಬಿಡೋ ಲೆವೆಲ್ ಅಲ್ಲಿ ನೀವಿಲ್ಲ. ಆ ಕಾರಣಕ್ಕೆ ಹೇಳ್ತಾ ಇರೋದು ಈ ಟಿಪ್ಸ್ ನ. ಮತ್ತೆ ಭಯ, ಭಯ ಅನ್ನೋದು ಕೂಡ, ನೀವು ಫಿಯರ್ ಅನ್ನೋದು ಕೂಡ ಈ ಬಾಡಿ ಲೆವೆಲ್ ಅಲ್ಲೇ ಜಾಸ್ತಿ ಇರುತ್ತೆ. ಭಯದ ಮೇಲೂ ನೀವು ವರ್ಕ್ ಮಾಡ್ಬೇಕು. ಯಾವಾಗ ಭಯ ಹುಟ್ಟುತ್ತೆ ಅಂದ್ರೆ ನಮ್ಗೆ ಯಾವ್ದರ ಮೇಲೆ ಜ್ಞಾನ ಇರಲ್ಲ, ಅದಕ್ಕೆ ಭಯ. ನೀವು ಪ್ರತಿಯೊಂದು ವಿಷಯದಲ್ಲೂ ಜ್ಞಾನನ ಪಡ್ಕೊಳ್ಳೋದ್ರಿಂದ ಅದ್ರ ಜೊತೆ ಎನರ್ಜಿ ಯಾವಾಗ ಕಡಿಮೆ ಇರುತ್ತೋ ಅದು ಭಯನ ನಮ್ಮೊಳಗಡೆ ಹುಟ್ಟಿಸುತ್ತೆ. ಅಂದ್ರೆ ನನ್ನೊಳಗಡೆ ಡಾರ್ಕ್ ಕಲೆಕ್ಟ್ ಆಗ್ತಾ ಇದ್ರೆ ನಿಮ್ಗೆ ಭಯದ ಸ್ವಭಾವಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ವಯಸ್ಸಾದವ್ರಿಗೆ ಯಾಕೆ ಪಾಪ ತುಂಬಾ ಭಯ ಪಡಕ್ಕೆ ಮತ್ತೆ ಮಗು ತರ ಆಗ್ಬಿಡ್ತಾರೆ ಅಂದ್ರೆ ಅವರಲ್ಲಿ ಆ ಎನರ್ಜಿಯ ಕೊರತೆ ಆಗ್ತಾ ಹೋಗುತ್ತೆ, ಅಥವಾ ಅವರಲ್ಲಿ ಇರುವಂತ ಡಾರ್ಕ್ ಎನರ್ಜಿ ಜಾಸ್ತಿ ಆಗಿರುತ್ತೆ. ಅದಕ್ಕೆ ಅವ್ರು ಸುಮ್ ಸುಮ್ನೆ ಭಯ ಪಡ್ತಿರ್ತಾರೆ. ಈ ಕಾರಣದಲ್ಲಿ ಫಿಸಿಕಲ್ ಲೆವೆಲ್ ಅಲ್ಲಿ ಈ ಎರಡೂ ಚೇಂಜಸ್ ನ ತಂದ್ಕೊಳ್ಳಿ. ಮೊದಲನೇದು, ಜಾಸ್ತಿ ಉಪ್ಪು ಖಾರ ಮಸಾಲೆ ತಿನ್ನೋದನ್ನ ನಿಲ್ಲಿಸ್ಬೇಕು, ಅಂದ್ರೆ ಕಡಿಮೆ ಮಾಡ್ಬೇಕು. ಸೆಕೆಂಡು, ಲಸ್ಟ್ ಮತ್ತೆ ಫಿಯರ್, ಕಾಮ ಮತ್ತೆ ಭಯದ ಮೇಲೆ ನೀವು ವರ್ಕ್ ಮಾಡಿ. ಸೆಕೆಂಡ್ ಲೆವೆಲ್ ಬಂದು ಎಮೋಷನಲ್ ಲೆವೆಲ್ ಅಥವಾ ಎನರ್ಜಿ ಲೆವೆಲ್ ಅಂತ. ಈ ಎನರ್ಜಿ ಲೆವೆಲ್ ಅಲ್ಲಿ ಕೆಲವೊಂದು ಮಿಸ್ಟೇಕ್ಸ್ ಆಗುತ್ತೆ. ಏನು, ಎನರ್ಜಿಯನ್ನು ನಮಗ್ ಕಣ್ಣು ಕಾಣಲ್ಲ, ಅದಕ್ಕೆ ಮಿಸ್ಟೇಕ್ಸ್ ಮಾಡ್ತಾ ಇರ್ತೀವಿ. ಯೂಶಲಿ ಕೆಲವೊಬ್ರಿಗೆ ಅಭ್ಯಾಸ ಇರುತ್ತೆ ಬೇರೆಯವರ ಕಾಲ್ ಮುಗಿಯುವಂಥದ್ದು. ನಾವ್ ಹೇಳ್ತೀವಿ, ಕಾಲ್ನ ದಯವಿಟ್ಟು ಯಾರಿಗೂ ಮುಗಿಯಕ್ ಹೋಗ್ಬೇಡಿ. ಯಾಕೆ ಅಂದ್ರೆ ಕಾಲ್ ಮುಗಿಯೋದು ಯಾಕೆ ಅಂದ್ರೆ ಅವರ ಆಶೀರ್ವಾದ ತಗೊಳಕ್. ಯೂಶಲಿ ನಮಗ್ ಗೊತ್ತಿರೋದು ಅವ್ರ ಬ್ಲೆಸ್ಸಿಂಗ್ಸ್ ತಗೊಳಕ್ಕೆ. ಇದನ್ನ ನಾವು ನಮ್ಕಿಂತ ಹಿರಿಯರಿಗೆ ಅಥವಾ ಗುರುಗಳಿಗೆ, ದೇವ್ರಿಗೆ ಮಾಡ್ತೀವಿ. ದೇವ್ರಿಗೆ ಮಾಡೋದು ಒಂದು ಲೆವೆಲ್ ಅಲ್ಲಿ ಕರೆಕ್ಟ್, ಆದ್ರೆ ಗುರುಗಳಿಗಾಗ್ಲಿ ಅಥವಾ ನನ್ನ ಹಿರಿಯರಿಗೆ ಮಾಡೋದು ತಪ್ಪು. ಯೂಶಲಿ ಆ ಕಾನ್ಸೆಪ್ಟ್ ಅಥವಾ ಅದು ಹೇಗೆ ವರ್ಕ್ ಆಗುತ್ತೆ ಅಂದ್ರೆ, ಯಾವಾಗ ನೀವು ಕಾಲ್ನ ಮುಗಿತೀರಾ, ಕಾಲಲ್ಲಾಗಿರ್ಬೋದು ಅಥವಾ ಕೈಗಳಲ್ಲಾಗಿರ್ಬೋದು, ಎನರ್ಜಿ ಸೆಂಟರ್ಸ್ ಅಂತ ಕರಿತೀವಿ, ಅದು ಓಪನ್ ಇರುತ್ತೆ. ಯಾವಾಗ ನಾವು ಆ ಕಾಲ್ನ ಟಚ್ ಮಾಡಿ ಈ ಎನರ್ಜಿ ಸೆಂಟರ್ ಇಂದ ನಾವು ಅವ್ರನ್ನ ಮುಟ್ತೀವೋ, ಆಗ ಅವ್ರ ಕಾಲಲ್ಲಿರುವಂತ ಎನರ್ಜಿ ನನ್ನ ಎನರ್ಜಿ ಸೆಂಟರ್ ಮೂಲಕ ಒಳಗಡೆ ಬಂದು ಕೈನ ಮೂಲಕ ನನ್ನ ದೇಹಕ್ಕೆ ಹರಿಯಕ್ ಶುರು ಆಗುತ್ತೆ. ಅದು ಆಗ್ಬಾರ್ದು ಅನ್ನೋ ಕಾರಣಕ್ಕೆ. ಯಾಕೆ ಆಗ್ಬಾರ್ದು? ಅವರೇ ಇಷ್ಟಪಟ್ಟು ಬ್ಲೆಸ್ಸಿಂಗ್ ಮಾಡ್ತಾರಲ್ಲ, ಸೊ ಅದು ತಪ್ಪು. ಯಾಕಂದ್ರೆ ಗುರುಗಳು ಅನ್ನೋರು ಅಥವಾ ಹಿರಿಯರು ಅನ್ನೋರು ಅವ್ರದೇ ಆದ ಸಾಧನೆಯಿಂದ ಅಥವಾ ಅವ್ರದೇ ಆದ ಸಂಸ್ಕಾರದಿಂದ ಒಳ್ಳೆ ಎನರ್ಜಿನ ತುಂಬಿಸ್ಕೊಂಡಿರ್ತಾರೆ. ನಾವು ಇನ್ನೊಬ್ರದ್ದು ಕದಿಯೋ ರೀತಿ, ಎನರ್ಜಿ ಅನ್ನೋದು ದುಡ್ಡನ್ನ ಹೇಗ್ ಕದಿತೀರಲ್ಲ ಅದಕ್ಕಿಂತ ದೊಡ್ಡ ತಪ್ಪು. ಯಾಕಂದ್ರೆ ಬೇರೆಯವ್ರ ಎನರ್ಜಿನ ನಾವು ಕದಿಯೋದು. ಅದಕ್ಕೆ ನಾವ್ ಹೇಳ್ತೀವಿ ಎನರ್ಜಿ ವ್ಯಾಂಪೈರ್ಸ್ ಅಂತ. ಅಂದ್ರೆ ಎನರ್ಜಿನ ಸಕ್ ಮಾಡೋದು, ಹೀರೋದು ಅಂತ. ಆ ರೀತಿ ಮಾಡ್ಬೇಡಿ. ನೀವ್ ಹೇಳ್ತೀರಾ ಗುರುಗಳು ಅದ್ ಸ್ಥಾನ ಮೀರ್ ಬಿಟ್ಟಿದ್ದಾರೆ, ಅವ್ರಿಗೆ ಇದು ಯಾವ್ದು ಅಂಟಲ್ಲ ಅಂತ. ಆ ರೀತಿ ಯಾವ್ದು ಇಲ್ಲ. ದೇಹದಲ್ಲಿ ಯಾರೇ ಗುರುಗಳಿರ್ಲಿ ಅವ್ರಿಗೆ ಕರ್ಮ ಅನ್ನೋದು ಬಂಧಿಸೇ ಬಂಧಿಸುತ್ತೆ. ಅದಕ್ಕೆ ನಾವ್ ನೋಡಲ್ವಾ, ಕೊನೆಗಾಲದಲ್ಲಿ ಕರ್ಮದಿಂದಾನೇ ಕೆಲವೊಂದು ಕಾಯಿಲೆಗಳು ಬಂದು ಗುರುಗಳು ದೇಹ ಬಿಡ್ತಾರೆ. ನಿಜವಾಗ್ಲೂ ಗುರುಗಳು ಇಷ್ಟಪಟ್ರೆ ಅವರೇ ನಿಮ್ನ ಕರೆದು ಬ್ಲೆಸ್ ಮಾಡಿ ಕಳಿಸ್ತಾರೆ. ಅಂತ ದೊಡ್ಡ ಗುರುಗಳಿಗೆ, ಮಹಾತ್ಮರಿಗೆ ಗೊತ್ತಿರಲ್ವಾ ನಿಮ್ಮ ಅವಶ್ಯಕತೆ? ನೀವ್ ಹೇಳ್ತೀರಾ, ಪ್ರತಿವಾದ ಮಾಡ್ತೀರಾ, ಇಂಥದ್ರಲ್ಲಿ ನಾನು ಸ್ಪಿರಿಚುವಲ್ ಅಲ್ಲಿ ನಾನು ಎನರ್ಜಿ ನೀಸ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ, ಪ್ರಪಂಚದಲ್ಲಿ ಹಣದ ಹಿಂದೆ ಹೋಗೋದು ತಪ್ಪು ಅಂತ. ಎರಡೂ ಕೂಡ ತಪ್ಪೆ. ಯಾಕಂದ್ರೆ ಎರಡಕ್ಕೂ ಸ್ವಭಾವ ಏನು, ನಿಮ್ ಒಳಗಡೆ ಇರುವಂತ ಗ್ರೀಡಿ ಅಥವಾ ಸ್ವಾರ್ಥ. ಅದಕ್ಕೆ ಹೇಳಲ್ವಾ, ಗುರುಗಳು ಅವ್ರದೇ ಆದ ಸಾಧನೆಯಿಂದ ಸಂಪಾದನೆ ಮಾಡಿ ಅವ್ರು ನಿಮ್ ನಿಜವಾಗ್ಲೂ ನೀವು ವರ್ತ್ ಅಂದ್ರೆ ನೀವು ಬೆಲೆ ಕೊಡ್ತೀರಾ ಇದಕ್ಕೆ ಅಂದ್ರೆ ಅವರೇ ಕರೆದು ನಿಮಗ್ ಬ್ಲೆಸ್ ಮಾಡ್ತಾರೆ. ರಾಮಕೃಷ್ಣ ಪರಮಹಂಸರು ಅದೇ ಹೇಳ್ತಾರೆ, ಅವರು ಒಬ್ಬ ಸಾಧಕನ್ನ ಕರೆದು ಅವನ್ಗೆ ಬ್ಲೆಸ್ ಮಾಡಿ ಅವನ ಕಾಯಿಲೆನ ವಾಸಿ ಮಾಡ್ತಾರೆ. ಅದಕ್ಕೆ ಗುರುಗಳೆಲ್ಲ ಕೇಳ್ತಾರೆ, ಅವ್ರಿಗೆ ಮಾತ್ರ ಯಾಕೆ ಈ ರೀತಿ ಮಾಡಿದ್ರಿ ಅಂದ್ರೆ, ರಾಮಕೃಷ್ಣ ಪರಮಹಂಸರೇ ಹೇಳ್ತಾರೆ, ಅವನು ನಾನು ಈ ಕಾಯಿಲೆನ ವಾಸಿ ಮಾಡೋದ್ರಿಂದ ಅವನ ದೇಹನ ಅವನು ಬಳಸಿ ಅವನು ಇನ್ನೂ ಆಧ್ಯಾತ್ಮದ ಪ್ರಚಾರ ಮಾಡಿ ಮತ್ತೆ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ತಾನೆ. ಆ ಕಾರಣಕ್ಕೆ ಅವನಲ್ಲಿರುವಂತ ಕಾಯಿಲೆನ ಅಥವಾ ಆ ಬ್ಲಾಕ್ ನ ಕ್ಲಿಯರ್ ಮಾಡಿ ಅವನ ಜೀವನನ ನಾನು ಈಸಿ ಮಾಡ್ಕೊಟ್ಟೆ ಅಂತ. ಅದೇ ಕೇಸು ಪರಮಹಂಸ ಯೋಗಾನಂದರ ಲೈಫ್ ಅಲ್ಲಿ ಬಂದಾಗ ಅವ್ರು ಹೇಳ್ತಾರೆ, ನೀವು ವೈದ್ಯರ ಹತ್ರ ಹೋಗಿ ತೋರ್ಸ್ಕೊಳ್ಳಿ ಅಂತ ಮತ್ತೊಬ್ರಿಗೆ ಅವರ ಭಕ್ತರಿಗೆ ಹೇಳ್ತಾರೆ. ಆಗ ಮತ್ತೆ ಎಲ್ರು ಶಿಷ್ಯವರಿಂದ ಯಾಕೆ ಕೇಳಿದಾಗ ಅದು ಅವನ ಕರ್ಮಾನುಸಾರ ಅವನಿಗೆ ಬಂದಿರುತ್ತೆ, ಅದು ಅವನು ಪಾಠ ಕಲೀಲೇಬೇಕಾಗಿರುತ್ತೆ. ಆ ಎನರ್ಜಿಗೆ ನಾವು ಮೆಡಲ್ ಮಾಡಬಾರ್ದು, ಆ ಎನರ್ಜಿನ ಡಿಸ್ಟರ್ಬ್ ಮಾಡಬಾರ್ದು. ಆ ಕರ್ಮದಿಂದ ಅವನೇನೋ ಪಾಠ ಕಲಿಬೇಕು. ಈ ರೀತಿ ಎರಡೂ ರೀತಿಯಾದ ಜ್ಞಾನನು ಗುರುಗಳು ಹೊಂದಿರ್ತಾರೆ. ಆ ಕಾರಣಕ್ಕೆ ಅವ್ರಿಗಿಂತ ನಾವೇ ಜ್ಞಾನವಂತರಲ್ಲ, ಸೊ ಅದಕ್ಕೆ ಅವ್ರನ್ನೇ ಬಿಡ್ಬೇಕು. ನೀವ್ ಯಾವಾಗ ಅವರ ಪಾದನ ಮುಟ್ತೀರಾ, ಒಂದು ಅವರಲ್ಲಿರುವಂತ ಪುಣ್ಯ ಇದ್ರೆ ನಿಮ್ಮಲ್ಲಿ ಹರಿಯುತ್ತೆ, ಹಳ್ಳದ ಕಡೆ ಎನರ್ಜಿ ಹರಿದು ಹೋಗುತ್ತೆ. ಇಲ್ಲ ಅವರೇ ಹಳ್ಳ ಆಗಿದ್ರೆ ನಿಮ್ಮ ಎನರ್ಜಿ ಎಲ್ಲ ಅವ್ರ ಮೂಲಕ ಹೋಗುತ್ತೆ. ಅದಕ್ಕೆ ನಾನು ಯೂಶಲಿ ಸಜೆಸ್ಟ್ ಮಾಡ್ತೀನಿ, ಯಾರೂ ಕೂಡ ಕಾಲಿಗೆ ಬೀಳ್ಬೇಡಿ. ನಿಮ್ಮಲ್ಲಿರುವಂತ ಸ್ವಾರ್ಥದ ಸ್ವಭಾವನೆ ಎಷ್ಟೇ ತಡೆದ್ರು ಕೂಡ ಹೋಗ್ ಬೀಳೋ ರೀತಿ ಮಾಡುತ್ತೆ. ಇದು ಎಷ್ಟು ಜನ ಯಾವ್ಯಾವ ರೀತಿ ಇದನ್ನ ತೇಪೆ ಹಾಕಿದ್ರು ಕೂಡ ಈ ರೀತಿ ಮಾಡಕ್ ಹೋಗ್ಬೇಡಿ, ಅದು ತಪ್ಪು. ನಿಜವಾಗ್ಲೂ ಕಾಲಿಗೆ ಬೀಳ್ಬೇಕು, ಇವನ್ಗೆ ಅಹಂಕಾರ ಅಂತೆಲ್ಲ ಅನ್ಕೊಂತಾರೆ ಅಂದ್ರೆ ಆ ನೆಲನ ಮುಟ್ಟಿ ಅವ್ರ ಪಾದನ ಡೈರೆಕ್ಟ್ ಮುಟ್ಟಕ್ ಹೋಗ್ಬೇಡಿ. ಸುಮ್ನೆ ತಲೆ ಬಾಗ್ಸಿ ಅವ್ರಿಗೆ ನಮಸ್ಕಾರ ಮಾಡಿ ಸಾಕು, ಆಯ್ತಾ? ಇದು ಎನರ್ಜಿ ಲೆವೆಲ್ ಅಲ್ಲಿ ನೀವು ಚೇಂಜ್ ಮಾಡ್ಕೊಬೇಕು. ಮತ್ತೊಂದು ಕೊನೆಯ ಹಂತ ಬಂದು ಮೆಂಟಲ್ ಲೆವೆಲ್, ಅಂದ್ರೆ ಮನಸ್ಸಿನ ಲೆವೆಲ್ ಅಲ್ಲಿ ನಾವು ಏನ್ ಚೇಂಜಸ್ ಮಾಡ್ಕೊಬೇಕು. ಎಲ್ರು ಹೇಳ್ತಾರೆ ಫಿಸಿಕಲ್ ಆಗಿ ಮಾಡೋದ್ ಕಾಣಿಸುತ್ತೆ, ನನ್ನ ಎಮೋಷನ್ಸ್ ಇದ್ರೆ ನಾನು ಅದನ್ನ ಅಳು ಮೂಲಕನೋ ದುಃಖದ ಮೂಲಕನೋ ಕಿರ್ಚೋ ಖುಷಿ ಪಟ್ಟೋ ತೋರ್ಸ್ಕೊಂಡ್ಬಿಡ್ತೀನಿ, ಬಟ್ ಮನ್ಸಲ್ಲಿ ಬರೋದು ಯಾರಿಗೂ ಗೊತ್ತು ಆಗಲ್ಲ, ಅದಕ್ಕೆ ಅದ್ರದ್ದು ಏನು ಎಫೆಕ್ಟ್ ಇಲ್ಲ ಅಂತ. ಆಕ್ಚುಲಿ ನಿಮ್ಗೆಲ್ಲ ಗೊತ್ತಿದ್ಯೋ ಗೊತ್ತಿಲ್ವೋ, ನೀವು ಮನಸ್ಸಲ್ಲಿ ಮಾಡೋದೇ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಎಫೆಕ್ಟ್ ಕೊಡೋದು. ಮನಸ್ಸೇ ಎಲ್ಲದಕ್ಕೂ ಕಾರಣ. ಮನ್ಸಲ್ಲಿ ಒಂದು ಆಲೋಚನೆ ಹುಟ್ಟುತ್ತೆ. ಎಕ್ಸಾಂಪಲ್, ನಾನು ಇವತ್ತು ಹೋಗಿ ಪಾನಿಪುರಿ ತಿನ್ಬೇಕು, ಆ ಪಾನಿಪುರಿ ತಿನ್ಬೇಕು ಅನ್ನೋದು ಒಂದು ಮೆಂಟಲ್ ಲೆವೆಲ್ ಅಲ್ಲಿ ನಡೆಯೋದು. ಅದಕ್ಕೆ ಅದರದೇ ಆದಂತಹ ಎಮೋಷನ್ಸ್ ಕ್ರಿಯೇಟ್ ಆಗುತ್ತೆ. ಏನು, ನಿಮ್ಮೊಳಗಡೆ ಖುಷಿ ಆಗುತ್ತೆ, ಓ ತಿನ್ನೋಣ, ಆ ಖುಷಿ ಅನ್ನೋದೊಂದು ಭಾವನೆ. ನಿಮ್ಮ ಫಿಸಿಕಲ್ ಲೆವೆಲ್ ಅಲ್ಲಿ ಎದ್ದೋಗಿ ದೇಹ ಅಂಗಡಿಗೆ ಹೋಗಿ ಪಾನಿಪುರಿ ತಿನ್ನುತ್ತೆ. ಇದಕ್ಕೆಲ್ಲ ನೀವು ಐದ್ ನಿಮಿಷದ ಹಿಂದೆ ಮನೇಲಿ ಕೂತವ್ರು ನೆಕ್ಸ್ಟ್ ಬಂದ್ ಅಂಗಡಿಲಿ ಕೂರೋ ಕಾರಣ ಏನು? ನಿಮ್ಮಲ್ಲಿ ಮನ್ಸಲ್ಲಿ ಹುಟ್ಟಿರುವಂತ ಒಂದು ಆಲೋಚನೆ. ಅದಕ್ಕೆ ನಿಮ್ಮ ಎಲ್ಲಾ ಕರ್ಮಗಳಿಗೂ ಕಾರಣ ನಿಮ್ಮ ಮನಸ್ಸು. ನಿಮ್ಮ ಮನಸ್ಸು ಕೂಡ ಕರ್ಮ ಮಾಡುತ್ತೆ. ನಿಮ್ಮ ಮನ್ಸಲ್ಲಿ ಹುಟ್ಟೋ ಆಲೋಚನೆಗಳಿಂದವೂ ಕೂಡ ನಿಮ್ಗೆ ಪುಣ್ಯ ಅಥವಾ ಪಾಪ ಬರುತ್ತೆ. ಆ ಕಾರಣಕ್ಕೆ ನಾನು ಹೇಳುವಂಥದ್ದು ಮೆಂಟಲ್ ಲೆವೆಲ್ ಮೇಲೆ ಗಮನ ಕೊಡಿ. ಏನ್ ಗಮನ ಕೊಡ್ಬೇಕಾಗಿರೋದು? ನೀವು ಪ್ರತಿಯೊಬ್ರನ್ನು ನೋಡಿದಾಗ ಅಥವಾ ಪ್ರತಿಯೊಂದು ವಸ್ತು ನೋಡಿದಾಗ ನಿಮ್ಮಲ್ಲಿ ಏನೋ ಒಂದ್ ಅದ್ರ ಮೇಲೆ ಜಡ್ಜ್ಮೆಂಟ್ ಹುಟ್ಟುತ್ತೆ. ನಿಮ್ ಗಮನಿಸಿದೀರಾ? ಸುಮ್ನೆ ಯಾರೋ ಒಬ್ರು ಬಸ್ ಸ್ಟಾಪ್ ಅಲ್ಲಿ ನಿಂತಿದ್ದಾಗ ಅಥವಾ ಯಾರನ್ನೋ ಒಬ್ರನ್ ಗಾಡಿಲಿ ಹೋಗ್ತಾ ನೋಡ್ತಿದ್ದಾಗ, ಯಾವ್ದೋ ಒಂದು ವಸ್ತು ನೋಡಿದಾಗ ಪ್ರತಿಯೊಂದಕ್ಕೂ ನನ್ನ ಮನಸ್ಸು ರಿಯಾಕ್ಟ್ ಮಾಡುತ್ತೆ, ಅಂದ್ರೆ ಜಡ್ಜ್ ಮಾಡುತ್ತೆ. ಆ ಜಡ್ಜ್ಮೆಂಟ್ ನ ನಿಲ್ಸೋಬೇಕು. ಅದನ್ನ ನೀವು ದಯವಿಟ್ಟು ಮಾಡ್ಬೇಕು. ಯಾಕಂದ್ರೆ ಎಲ್ಲವೂ ಕೂಡ ಜಡ್ಜ್ಮೆಂಟ್ ಅಲ್ಲಿ ಹಾಕ್ತಾ ಹೋದ್ರೆ ನಿಮ್ಗೆ ರಿಯಾಲಿಟಿಲಿ ಏನು ಅಂತಾನೆ ಗೊತ್ತಾಗಲ್ಲ. ಮತ್ತೆ ಪ್ರತಿಯೊಂದಕ್ಕೂ ನಿಮ್ಮ ಮನಸ್ಸು ಕಮೆಂಟ್ ಮಾಡ್ತಾ ಇರುತ್ತೆ. ನಿಮ್ಗೆ ಅದು ಗಮನಿಸಿದ್ರೆ ಗೊತ್ತಾಗುತ್ತೆ, ಎಷ್ಟು ಒಂದು ರೋಡ್ ನೀವೆಲ್ಲೋ ಒಂದು ಜಾಗದಿಂದ ನಿಮ್ ಮನೆಗ್ ಬರೋಷ್ಟ್ರಲ್ಲಿ ಮನ್ಸು ಎಷ್ಟು ವಸ್ತುಗಳನ್ನ ನೋಡಿ ಎಷ್ಟು ಜಡ್ಜ್ಮೆಂಟ್ ಮಾಡಿರುತ್ತೋ. ಇದ್ ನೋಡು ರೆಡ್ ಡ್ರೆಸ್, ಇವ್ರು ನೋಡು ಈ ರೀತಿ ಹೋಗ್ತಿದಾರೆ, ಇವನ್ ಯಾಕೆ ಇಷ್ಟು ಫಾಸ್ಟ್ ಆಗಿ ಹೋಗ್ತಿದ್ದಾನೆ, ಈ ರೀತಿ ಕಮೆಂಟ್ ಓಡ್ತಾನೆ ಇರುತ್ತೆ. ಇದು ಮೆಂಟಲ್ ಲೆವೆಲ್ ಅಲ್ಲಿ ನಡೆಯುತ್ತೆ. ಆ ಮನ್ಸು ಎಷ್ಟು ಓಡುತ್ತೋ ಅಷ್ಟು ನಿಮ್ಮ ಎನರ್ಜಿನೂ ಕಳ್ದಾಗ್ತಾ ಇರುತ್ತೆ. ಆ ಕಾರಣಕ್ಕೆ ಮೆಂಟಲ್ ಲೆವೆಲ್ ಅಲ್ಲಿ ನೀವು ಜಡ್ಜ್ ಮಾಡ್ದೇನೆ ಪ್ರತಿಯೊಂದು ವಸ್ತುನ ಏನಿದೆ ಯಥಾವತ್ ಗಮನಿಸೋದ್ನ ಕಲೀರಿ. ಈ ರೀತಿ ಮೂರು ಲೆವೆಲ್ ಅಲ್ಲೂ ಈ ಸಣ್ಣ ಸಣ್ಣ ಬದಲಾವಣೆ ತಂದ್ಕೊಂಡ್ರೆ ಇದು ನಿಮ್ಮ ಮನಸ್ಥಿತಿಗೂ ಮತ್ತೆ ನಿಮ್ಮ ಹೊರಗಿನ ಪರಿಸ್ಥಿತಿ ಎರಡಕ್ಕೂ ಇದು ಹೆಲ್ಪ್ ಮಾಡೇ ಮಾಡುತ್ತೆ. ಈ ಬದಲಾವಣೆಗಳನ್ನ ತಂದ್ಕೊಳ್ಳಿ ಅಂತ ನಾನು ನಿಮ್ನ ರಿಕ್ವೆಸ್ಟ್ ಮಾಡ್ಕೊಂತೀನಿ.